ಒಬ್ಬ ಶಾಸಕ ಆಡಳಿತ ಪಕ್ಷದಲ್ಲಿದ್ದಾಗ ಎಷ್ಟು ಮಾಡ್ಬೋದು ಅಷ್ಟು ಕೆಲಸವನ್ನು ಮಾಡಿದ್ದಾರೆ. ಒಂದು ಅಂದರೆ ಈಗಿನ ಚುನಾವಣೆಯ ರಾಜಕೀಯದಲ್ಲಿ ಜಾತಿ ಬಲವೋ ಹಣದ ಇದು ಎರಡೂ ಕೂಡ ಇಲ್ಲದೆ ಅವರು ಜಾತಿಯ ಮಟ್ಟಿಗೆ ದಿನಕರ ಶೆಟ್ಟಿ ಅಲ್ಪಸಂಖ್ಯಾತರು, ಹಣವೂ ಹಣದ ಬಲದಲ್ಲಿ ಕೂಡ ಚುನಾವಣೆ ಆದರೂ ಕೂಡ ಜನವನ್ನು ತುಂಬ ಪ್ರೀತಿ ಮಾಡಿದರು. ಒಬ್ಬ ಸಾಮಿಲ್ ಉದ್ಯೋಗಿಯಾಗಿ ಅವರು ಜೀವನವನ್ನು ಆರಂಭಿಸಿ ರಿಕ್ಷಾ ಚಾಲಕರ ಸಂಘಟನೆಯ ಅಧ್ಯಕ್ಷನಾಗಿ ಅಲ್ಲಿಂದ ಮುಖಾಂತರವಾಗಿ ಎರಡು ಬಾರಿ ಸೋತು ಎರಡು ಬಾರಿ ಆರಿಸಿ ಬಂದಿದ್ದಾರೆ. ತಮ್ಮ ಜೀವನದ ನಿತ್ಯದ ಕೆಲಸವನ್ನಾಗಿ, ನಿತ್ಯದ ಉದ್ಯೋಗವನ್ನಾಗಿ ಅಷ್ಟೇ ಅಲ್ಲ, ತಮ್ಮ ವೃತ್ತಿಯನ್ನಾಗಿ ರಾಜಕೀಯವನ್ನು ಸ್ವೀಕರಿಸಿದ್ದಾರೆ. ಅದರಲ್ಲಿ ಆದಷ್ಟು ಹೆಚ್ಚು ನಿಯತ್ತಿನಿಂದ, ಇಂದಿನ ರಾಜಕೀಯದಲ್ಲಿ ನಿಯತ್ತಿನಿಂದ ರಾಜಕೀಯ ಮಾಡಿದ್ದಾರೆ. ಎರಡು ರೀತಿ ರಾಜಕಾರಣಿಗಳು, ದ್ವೇಷ ಮಾಡಿ ಸಾಧಿಸಿ ಬಗ್ಗಿಸೋರು ಬೇರೆ, ಪ್ರೀತಿ ಮಾಡಿ ಬಗ್ಗಿಸೋರು ಬೇರೆ. ದಿನಕರ್ ಶೆಟ್ಟಿಯವರು ಜನರನ್ನು ಪ್ರೀತಿ ಮಾಡಿ ಬಗ್ಗಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಇವತ್ತು ಎಲ್ಲ ಜಾತಿಯಲ್ಲಿ, ಎಲ್ಲ ರಾಜಕೀಯ ಪಕ್ಷದಲ್ಲಿ ದಿನಕರ್ ಶೆಟ್ಟಿಯವರ ಅಭಿಮಾನಿಗಳಿದ್ದಾರೆ. ಇದು ಆ ಮಟ್ಟಿಗೆ ಆ ಮನುಷ್ಯನ ದೊಡ್ಡ ಸಾಧನೆ. ಕುಮಟಾ ತಾಲೂಕಿನಲ್ಲಿ ಕೂಡ ಅದೇ ರೀತಿ ಸಾಕಷ್ಟು ಕಾಲೇಜ್ ಕಟ್ಟಡಗಳನ್ನು ತಂದಿದ್ದಾರೆ. ವಿಧಾನ ಮಿನಿ ವಿಧಾನಸೌಧಗಳು, ಸರ್ಕಾರಿ ಆಫೀಸುಗಳ ಕೆಲಸ, ಆಗಾಗ ಸರ್ಕಾರಿ ಆಫೀಸುಗಳಿಗೆ ಹೋಗಿ ನೋಡ್ತಾರೆ. ಕೋವಿಡ್ ಕಾಲದಲ್ಲಿ ಮನೆ ಮನೆಗೆ ರೇಷನನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ದಿನಕರ್ ಶೆಟ್ಟಿಯವರು ಮಾಡಿದ್ದಾರೆ.